ನಮಸ್ತೆ ಎಲ್ಲರಿಗೂ, terrace garden and recipe. ಇವತ್ತು ನಮ್ಮ ತಂಗಿ ಊರಲ್ಲಿ dmart ಇದೆ, ಅದನ್ನು ಅವತ್ತು ಹೋಗಿದ್ವಿ ನಾವು. ಮನೆಗೆ ಸ್ವಲ್ಪ ಸಾಮಾನು ಬೇಕಾಗಿತ್ತು, ಬೆಳಗ್ಗೆನೇ ಹೋಗಿದ್ವಿ, ಬುಧವಾರದ ದಿನ ಹೋಗಿದ್ದು ಅದು. ಅದಕ್ಕೆ ಜನ ಇರಲಿಲ್ಲ. ಅದು ಶನಿವಾರ ಭಾನುವಾರ ತುಂಬ ಜನ ಇರುತ್ತೆ ಎಲ್ಲ ಕಡೆ, ನಮ್ಮೂರ ಕಡೆಯೂ ಅಷ್ಟೇ ಅಲ್ವಾ. ನಾನು ನಮ್ಮೂರಲ್ಲಿ ನಾನು ಹೋಗ್ತೀನಿ, ಶನಿವಾರ ಭಾನುವಾರನೇ ಹೋಗ್ಬೇಕಾಗುತ್ತೆ. ನಮ್ಮ ಅಳಿಯಂಗೆ ಅವತ್ತೇ ರಜೆ ಇರೋದ್ರಿಂದ ತುಂಬ ಗಲಾಟೆ ಇರುತ್ತೆ, ವಿಧಿ ಇಲ್ಲದೆ ಹೋಗಿ ತೊಗೊಂಬರ್ತೀವಿ ಆ ಗಲಾಟೆಯಲ್ಲೂ. ಅದನ್ನು ನಾನು ಯಾವತ್ತೂ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ತುಂಬ ತಿಂಗಳು ತಿಂಗಳು ನಾವು ಅಲ್ಲೇ ತರೋದು ಡಿ ಮಾರ್ಟಲ್ಲಿ. ತುಂಬ ರೀಸನಬಲ್ ಪ್ರೈಸ್ ಇರುತ್ತೆ, ಆಫರ್ ಇರ್ತವೆ, ನೋಡಿ ನೋಡಿ ತೊಗೋಬೋದು. ಯಾರು ನೋ ಹೋಗದೇ ಇರೋರು ಡಿ ಮಾರ್ಟ್ಗಳಿಗೆ ತೊಗೊಳ್ಳಿ ನೀವು, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಬಂದಿರೋವೆಲ್ಲ ಇರುತ್ತೆ, ನೀವು ಲೂಜು ಇರುತ್ತೆ, ಪ್ಯಾಕೆಟ್ ಇರುತ್ತೆ, ಎಲ್ಲ ತೊಗೋಬೋದು. ನೋಡಿ ಗೋಡಂಬಿ ಇದು ಅಲ್ಲಿ ಹಾಕಿರ್ತಾರೆ, ಯಾವ ಎಷ್ಟು ಗ್ರಾಮ್ ಇದೆ, ಯಾವ ರೇಟ್ ಎಷ್ಟು ಅಂತ ಎಲ್ಲ ಥರ ಹಾಕಿರ್ತಾರೆ ನಿಮಗೆ. ಆಮೇಲೆ ಒಂದಕ್ಕೊಂದು ಫ್ರೀ ಇರೋ ಇರುತ್ತೆ. ಆಮೇಲೆ ಕೊನೆಯಲ್ಲಿ ಲಾಸ್ಟ್ ಬಿಲ್ಗೂ ಸ್ವಲ್ಪ ಕಮ್ಮಿ ಮಾಡಿ ಹಾಕಿರ್ತಾರೆ. ನೋಡಿ ಮನೆಗೆ ಬಂದಿದ್ದೀವಿ, ಮನೆಗೆ ಬೇಕಾಗಿರೋ ಸೋಪು, ಆಮೇಲೆ ಪೌಡ್ರು ಎಲ್ಲ, ಲೈಜಿಲು ಎಲ್ಲ ಮನೆಗೆ ಸಾಮಾನ್ಯ ಎಲ್ಲಕ್ಕೂ ಬೇಕಾಗುತ್ತಲ್ವ. ಆಮೇಲೆ ಸ್ವಲ್ಪ ದಿನಸಿ ಸಾಮಾನು ಏನಿರಲಿಲ್ವೋ ಅಷ್ಟು ಮಾತ್ರ ನಾವು ಲೀಸ್ಟ್ ಮಾಡ್ಕೊಂಡು ಹೋಗಿ ತಂದಿದ್ದು. ನಾನು ಅವತ್ತು ಸ್ವಲ್ಪ ಅವಲಕ್ಕಿ ಆಮೇಲೆ ಕಡಲೆ ಬೀಜ ಎಲ್ಲ ಕರಿಯೋಕ್ಕೆ ಚೆನ್ನಾಗಿರುತ್ತೆ ಅಂತ ಒಂದು ಸ್ಟ್ರೈನರ್ ತೊಗೊಂಡೆ. ಅದು ತುಂಬ ಚಿಕ್ಕದು ಅಲ್ಲ, ತುಂಬ ದೊಡ್ಡದಲ್ಲ, ಮೀಡಿಯಮ್ಮು. ಇಲ್ಲಿ ಡಿ ಮಾರ್ಟಲ್ಲಿ ಹೋದಾಗೆಲ್ಲ ನೋಡ್ತಾಯಿದ್ದೆ, ತುಂಬ ದೊಡ್ಡವಿರೋವು ಇಲ್ಲ ತುಂಬ ಚಿಕ್ಕವಿರೋವು. ಅದರಿಂದ ನಾನು ಅಲ್ಲಿ ಹೋದಾಗ ಅದೊಂದು ತಂದೆ. ಆಮೇಲೆ ಇಕ್ಕಳ ಒಂದು ತೊಗೊಂಡೆ ಅಷ್ಟೇ. ಸಬ್ಬಕ್ಕಿ ಒಂದು ಪ್ಯಾಕೆಟ್, ಯಾಕೆಂದರೆ ಮತ್ತೆ ನಮ್ಮ ಅಳಿಯ ಹೋಗಿ ಬಂದಿದ್ದರು, ಮತ್ತೆ ನಾನು ಹೋಗೋಕ್ಕಾಗಲ್ಲ ಅಂತ. ಇವಳು ನಮ್ಮ ತಂಗಿ ಮಗಳು, ನಾನು ಎಣ್ಣೆ ಹಚ್ಕೊಂಡಿದ್ದೀನಿ ತೆಗಿಬೇಡ ಅಂತ ಹೇಳ್ಬಿಟ್ಟು ಹಿಂಗೆ ಮಾಡಿದ್ರು ಅವಳು ತೆಗೆದ್ಲು. ಅದಾದಮೇಲೆ ಬೆಳಗ್ಗೆ ಉಪ್ಪಿಟ್ಟು ಮಾಡಿ ತಿಂದೋಗಿದ್ವಿ. ಸ್ವಲ್ಪ ಉಪ್ಪಿಟ್ಟು ಉಳಿದಿತ್ತು, ಅದನ್ನು ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾನು Vada ಮಾಡಿರಿ ಚೆನ್ನಾಗಿರುತ್ತೆ ಅಂತೇಳಿ ಅದಕ್ಕೊಂದು ಸ್ವಲ್ಪ ಕಾರ್ನ್ಫ್ಲೋರ್ ಆದರೂ ಹಾಕ್ಕೋಬೋದು, ಅಕ್ಕಿ ಹಿಟ್ಟು ಹಾಕಿದ್ರೂ ಹಾಕ್ಬೋದು. ಆ ಕಾರ್ನ್ಫ್ಲೋರ್ ಹಾಕಿದ್ದು ತುಂಬ ಗರಿ ಗರಿಯಾಗಿ ಬರುತ್ತೆ. ಇನ್ನು ಅಕ್ಕಿ ಹಿಟ್ಟು ಹಾಕಿದ್ದಕ್ಕಿಂತ ಕಾರ್ನ್ಫ್ಲೋರ್ ತುಂಬ ರುಚಿಯಾಗಿರುತ್ತೆ. ಅದಕ್ಕೊಂದು ಸ್ವಲ್ಪ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಮತ್ತೆ ಹಾಕಬೇಕು. ಉಪ್ಪಿಟ್ಟಲ್ಲಿ ನಾವು ಹುಳಿ ನಿಂಬೆಹಣ್ಣು ಹಿಂಡಿರ್ತೀವಿ, ಎಲ್ಲ ಹಿಂಡಿರ್ತೀವಲ್ವ, ಹುಳಿ ಉಪ್ಪು ಖಾರ ಸ್ವಲ್ಪ ಇರುತ್ತೆ. ನಾವು ಕ್ಲಾ ಕಾರ್ನ್ಫ್ಲೋರ್ ಹಾಕಿ ಎಣ್ಣೆ ಕರಿಯೋದ್ರಿಂದ ಇನ್ನೊಂದು ಚೂರು ನಮಗೆ ಎಷ್ಟು ಬೇಕೋ ಅಷ್ಟು ಖಾರ, ಆಮೇಲೆ ಈರುಳ್ಳಿ ಒಂದು ಎರಡು ಮೂರು ಸಣ್ಣಗೆ ಹೆಚ್ಕೊಂಬಿಟ್ಟು ಹಾಕಿ ಮಿದ್ದುಬಿಟ್ಟು ನಮಗೆ ಬೈಂಡಿಂಗ್ ಬರೋವರೆಗೂ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡು ತಟ್ಬಿಟ್ಟು ಈ ಥರ Vada ಮಾಡಿ ತುಂಬ ರುಚಿಯಾಗಿರುತ್ತೆ. ಇದನ್ನು ನಾನು ಕೋ ಯೂಟ್ಯೂಬರೇ ಒಬ್ಬರು ಮಾಡಿದರು, ಅದನ್ನು ಕೇಳಿಬಿಟ್ಟು ನಾನು ಮಾಡಿದ್ದೆ, ಅದನ್ನ ನೋಡಿಬಿಟ್ಟು ನಾನು ವಿಡಿಯೋ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ನಮ್ಮ ಮನೇಲೂ ಮಾಡಿದ್ದೆ, ಶಾರ್ಟಲ್ಲಿ ಹಾಕಿದ್ದೀನಿ. ಆದರೆ ಇವ್ರಿಗೆ ಶಾರ್ಟಲ್ಲಿ ನೋಡಿಬಿಟ್ಟು ಅಷ್ಟು ಗೊತ್ತಾಗಲ್ಲ ಅಲ್ವ ಹೆಂಗೆ ಮಾಡಿದರು ಅಂತ, ಅದಕ್ಕೆ ಇಲ್ಲಿ ಮಾಡಿ ತೋರಿಸ್ದೆ. ಯಾವಾಗಾರು ಉಪ್ಪಿಟ್ಟು ಉಳ್ದಾಗ ಹಿಂಗೆ ಮಾಡಿರಿ ಅಂತ. ಬಿಳಿ ರವೆದು ತುಂಬ ಚೆನ್ನಾಗಿರುತ್ತೆ, ಬನ್ಸಿ ರವೆದು ಮಾಡೋಕ್ಕೆ ಬರೋಲ್ಲ. ನೋಡೋಕ್ಕೂ ಅಷ್ಟೇ ರುಚಿ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟರು, ಇನ್ನೊಂದು ಸರಿ ಅದೇ ಥರ ಮಾಡ್ತೀವಿ ಅಂತ. ಆ ಈರುಳ್ಳಿ ಹಾಕಿರೋ ಕೆಂಪಗೆ ಬೆಂದ್ಬಿಟ್ಟು, ಇವು ತುಂಬ ಕೆಂಪಗೂ ಬೇಯಲ್ಲ, ಯಾಕೆಂದರೆ ಕಲರ್ ಸ್ವಲ್ಪ ಲೈಟಾಗೇ ಇರುತ್ತೆ ಉಪ್ಪಿಟ್ಟು, ಬಿಳಿದು ಉಪ್ಪಿಟ್ಟಿಂದಲ್ವ. ಆದರೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಇದು ಇಷ್ಟ ಆಗುತ್ತೆ ಅಂತ ನಿಮಗೆ ಈ ವಿಡಿಯೋ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೊಸಬ್ರು ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾದ್ರು ಉಪಯೋಗ ಇದೆ ಅಂದರೆ ಶೇರ್ ಮಾಡಿ. ನಮಸ್ತೆ.